ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನೀನಿವತ್ತು ಲೋಕದಲ್ಲಿ ಯಾವ ಗಣನೆಗೆ ಬಾರದೇ ಇರುವಂಥ ವ್ಯಕ್ತಿ ನೀನಾಗಿದ್ದೀಯಾ? ಒಂದು ದಿನದಲ್ಲಿ ಎಲ್ಲರಿಗೂ ಮುಖ್ಯವಾದಂಥ ಒಬ್ಬ ವ್ಯಕ್ತಿ, ಎಲ್ಲರೂ ಅಂಗೀಕರಿಸಬೇಕಾದ ವ್ಯಕ್ತಿ, ಅಂಗೀಕೃತವಾದಂಥ ವ್ಯಕ್ತಿ, ಎಲ್ಲರೂ ಸ್ವೀಕರಿಸುವಂಥ ವ್ಯಕ್ತಿ ಆದಂಥ ನೀನು ಇಂದು ಎಲ್ಲರಿಂದ ತಿರಸ್ಕಾರಕ್ಕೆ ನೀನು ಒಳಗಾಗ್ತಾ ಇದೀಯ. ಎಲ್ಲರೂ ನಿನ್ನನ್ನು ಬಹಳ ತುಚ್ಛವಾಗಿ ನೋಡ್ತಾ ಇದ್ದಾರ, ಬಹಳ ಕೇವಲವಾಗಿ ನೋಡ್ತಾ ಇದ್ದಾರ, ನೀನು ಏನೂ ಅಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನೀನು ನಿನ್ನ ಮನೆಯಲ್ಲಾಗಿರ್ಬೋದು, ನೀನು ನಿನ್ನ ಜನರ ಮಧ್ಯದಲ್ಲಾಗಿರ್ಬೋದು, ನೀನು ನಿನ್ನ ಸ್ನೇಹಿತರ ಮಧ್ಯದಲ್ಲಾಗಿರ್ಬೋದು, ನೀನು ನಿನ್ನ ಕೆಲಸದ ಮಧ್ಯದಲ್ಲಾಗಿರ್ಬೋದು, ನೀನು ನಿನ್ನ ಸೇವಾ ಜೀವಿತದಲ್ಲಾಗಿರ್ಬೋದು, ನಿನ್ನ ಸಭೆಯಲ್ಲಾಗಿರ್ಬೋದು, ನೀನು ಎಲ್ಲರಿಗೂ ಯಾವ ಕೆಲಸಕ್ಕೆ ಬಾರದವನ ಹಾಗೆ ಇದ್ದೀಯೋ? ಅದರ ಅರ್ಥ ನಾವೇನೂ ಮಾಡದೇ ಇದ್ದಾಗ ಜನರು ನಮಗೆ ಏ ಇವನೇನು ಮಾಡೋಕ್ಕಾಗಲ್ಲ ಅಂತ ಹೇಳೋದು ನ್ಯಾಯವಾದೆ. ಆದರೆ ನೀನು ಎಲ್ಲವನ್ನೂ ಮಾಡುವಂಥ ಸಾಮರ್ಥ್ಯ ಇದ್ದು ಎಲ್ಲವನ್ನೂ ಮಾಡಿ ಇವತ್ತು ನೀನು ಎಲ್ಲರಿಂದ ತಿರಸ್ಕಾರಕ್ಕೆ ಒಳಗಾಗ್ತಾ ಇದೀಯಾ. ಎಲ್ಲ ಇದ್ದಂಥ ನೀನು, ನಿನಗೆ ಆ ಸಾಮರ್ಥ್ಯ ಇದ್ರು, ಎಲ್ಲ ಕೆಲಸ ಮಾಡುವಂಥ ಸಾಮರ್ಥ್ಯ ಇದ್ರು, ನೀನು ಏನು ಬೇಕಾದರೂ ಮಾಡುವಂಥ ರೀತಿಯಲ್ಲಿ ದೇವರು ನಿನ್ನನ್ನು ಆಶೀರ್ವದಿಸಿದ್ರು, ಜನರು ನಿನ್ನನ್ನು ತಿರಸ್ಕರಿಸ್ತಾ ಇದ್ದಾರಾ? ನೀನಿದು ತಿರಸ್ಕಾರಕ್ಕೆ ಒಳಗಾಗಿದ್ದೀಯಾ? ನಿನ್ನ ಮನೆಯವರು ನಿನ್ನನ್ನು ತಿರಸ್ಕರಿಸ್ತಾ ಇದ್ದಾರಾ? ನಿನ್ನ ಸ್ನೇಹಿತರು ಬಂಧು ಬಳಗ ನಿನ್ನನ್ನು ತಿರಸ್ಕರಿಸ್ತಾ ಇದ್ದಾರಾ? ಆತ್ಮಿಕ ಜನರು ನಿನ್ನ ತಿರಸ್ಕರಿಸ್ತಾ ಇದ್ದಾರಾ? ನೀನು ಇಂದು ಎಲ್ಲಿ ತಿರಸ್ಕಾರಕ್ಕೆ ಒಳಗಾಗಿದ್ದೀ? ಪ್ರಿಯ ದೇವ ಮಗುವೇ, ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೋ. ತಿರಸ್ಕಾರ ಹೊಂದಿದ್ದನ್ನ ದೇವರು ಮುಖ್ಯವಾದನ್ನಾಗಿ ಮಾಡ್ತಾನೆ. ತಿರಸ್ಕಾರ ಹೊಂದಿದಂತ ದೇವರ ಮಗನೇ, ದೇವರ ಮಗಳೇ, ನಿನ್ನನ್ನು ಮುಖ್ಯವಾದನ್ನಾಗಿ ದೇವರು ಮಾಡುವವನಾಗಿದ್ದಾನೆ. ತಿರಸ್ಕರಿಸಲ್ಪಟ್ಟಂತ ದೇವರ ಮಗನೇ, ದೇವರ ಮಗಳೇ, ನಿನ್ನನ್ನ ಮುಖ್ಯವಾದಂತ ಮೂಲೆಗಲ್ಲಾಗಿ, ಮುಖ್ಯವಾದನ್ನಾಗಿ ದೇವರು ಮಾಡುವವನಾಗಿದ್ದಾನೆ. ಇವತ್ತು ಜನರ ದೃಷ್ಟಿಯಲ್ಲಿ ನೀನು ಬಹಳ ಯಾವ ಕೆಲಸಕ್ಕೆ ಬಾರದೇ ಇರುವಂತ, ತಳ್ಳಲ್ಪಟ್ಟಂತ, ತಿರಸ್ಕರಿಸಲ್ಪಟ್ಟಂತ ವ್ಯಕ್ತಿ ನೀನಾಗಿರ್ಬಹುದು. ಆದ್ರೆ ದೇವರು ನಿನ್ನನ್ನು ಏನೋ ಮಾಡ್ಲಿಕ್ಕಿದ್ದಾನೆ. ನಮ್ಮ ಬೈಬಲ್ ಅನ್ನ ನೂರ ಹದಿನೆಂಟನೇ ಕೀರ್ತನೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಹೇಳ್ತದೆ ಇಪ್ಪತ್ತೆರಡನೇ ವಚನ, ಮನೆ ಕಟ್ಟುವವರು ತಳ್ಳಿದ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ನಾವು ಇಪ್ಪತ್ತ್ ಮೂರನೇ ವಚನಕ್ಕೆ ಹೋದಾಗ, ಇದು ಕರ್ತನಿಂದುಂಟಾಗಿ ನಮ್ಮ ಕಣ್ಣುಗಳಿಗೆ ಆಶ್ಚರ್ಯವಾಗಿದೆ ಎಂಬುದಾಗಿ ನೂರ ಹದಿನೆಂಟನೇ ಕೀರ್ತನೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಚನ ಮಾತಾಡ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇದು ಯೇಸು ಕ್ರಿಸ್ತನ ಕುರಿತು ಬರೆಯಲ್ಪಟ್ಟಂತ ಒಂದು ಪ್ರವಾದನೆ. ಆದ್ರೆ ಪ್ರತಿ ಪ್ರವಾದನೆಗಳು, ಕೆಲವೊಂದು ಪ್ರವಾದನೆಗಳು ಡಬಲ್ ಪ್ರಾಫೆಸಿ ಅಂತ ಇರ್ತದೆ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಆಗಿನ ಪ್ರಸ್ತುತ ಕಾಲಕ್ಕೂ ಮತ್ತು ಮುಂದೆ ನಡೆಯುವಂತ ಸಂಗತಿಗಳಿಗೂ ಅದು ಅನ್ವಯಿಸಿ ಡಬಲ್ ಪ್ರಾಫೆಸಿ ಅಥವಾ ಎರಡು ಪ್ರವಾದನೆಗಳು ಎಂಬುದಾಗಿ ಹೇಳಲ್ಪಡ್ತದೆ. ಅಂದ್ರೆ ಒಂದೇ ವಿಷಯದಲ್ಲಿ ಎರಡು ಪ್ರವಾದನೆಗಳು ಎಂಬುದಾಗಿ ಹೇಳಲ್ಪಡ್ತದೆ. ಈಗ ಇಲ್ಲಿ ಹೇಳಲ್ಪಟ್ಟಂತ ಕೀರ್ತನೆ ಹೇಳಲ್ಪಟ್ಟಂತ ವಿಷಯ ಏನಪ್ಪಾ ಅಂದ್ರೆ, ಮನೆ ಕಟ್ಟುವವರು ತಿರಸ್ಕರಿಸಿದಂತ ಕಲ್ಲನ್ನ ದೇವರು ಮುಖ್ಯವಾದ ಮೂಲೆಗಲ್ಲಾಗಿ ಮಾಡ್ತಾನಂತೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಮನೆ ಕಟ್ಟುವವರು ಯಾವಾಗ್ಲೂ ಏನ್ ಮಾಡ್ತಾರಂದ್ರೆ, ಮನೆ ಕಟ್ಟೋದಕ್ಕೆ ಯೋಗ್ಯವಾದನ್ನ ಯೋಗ್ಯವಾದ ಕಲ್ಲುಗಳನ್ನ ಹುಡುಕ್ತಾರೆ. ಮನೆ ಕಟ್ಟುವವರು ಮನೆ ಕಟ್ಟೋದಕ್ಕೆ ಯೋಗ್ಯವಾದ ಕಲ್ಲುಗಳನ್ನ ಹುಡುಕ್ತಾರೆ. ಆದ್ರೆ ಒಂದು ಕಲ್ಲನ್ನ ತಿರಸ್ಕರಿಸ್ತಾರಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ ಕಲ್ಲು ಯಾವುದೇ ರೀತಿಯಲ್ಲಿ ಉತ್ತಮವಾಗಿರೋದಿಲ್ಲ, ಮತ್ತೆ ಆ ಮನೆ ಕಟ್ಟೋದಕ್ಕೆ ಯಾವುದೇ ರೀತಿ ಹೊಂದಿಕೊಳ್ಳೋದಕ್ಕೆ, ಆ ಮನೆ ಕಟ್ಟುವಾಗ ಕಲ್ಲಿನ ಮೇಲೆ ಕಲ್ಲು ಹೊಂದಿಸೋದಕ್ಕೆ ಯಾವುದೇ ರೀತಿಯಲ್ಲಿ ಅದು ಹೊಂದಾಣಿಕೆ ಇಲ್ಲದಿರುವಂತ ಕಲ್ಲಾಗಿರ್ಬೋದು. ಮೇ ಬಿ ಮನೆ ಕಟ್ಟುವ ಕಲ್ಲಿಗೆ ವಿರುದ್ಧವಾದ ಕಲ್ಲದಾಗಿರ್ಬೋದು. ಆದ್ರೆ ವಾಕ್ಯ ಹೇಳ್ತದೆ, ಮನೆ ಕಟ್ಟುವವರು ತಳ್ಳಿದ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯ್ತು ಅಂತೇಳಿ. ಮೂಲೆಗಲ್ಲಂದ್ರೆ ಅರ್ಥ ಆಗ್ತದ್ರ ನಿಮಗೆ? ಕೇಳಿಸ್ಕೊಳ್ರಿ. ಇವತ್ತು ನಾವು ಪ್ರತಿ ಮನೆಗಳನ್ನ ಕಟ್ಟುವಾಗ ಪಿಲ್ಲರ್ ಹಾಕಿ ನಾವು ಮೇಲೆ ಪಿಲ್ಲರ್ ಮೇಲೆ ಫ್ಲೋರ್ ಅಲ್ಲಿ ನಾವೇನ್ ಮಾಡ್ತೇವೆ, ಬೀಮ್ಗಳಂತೇಳಿ ಹಾಕ್ತೇವೆ. ಹಾಗಾಗಿ ಇವತ್ತು ಈ ಮೂಲೆಗಲ್ಲಿನ ಕುರಿತಾಗಿ ನಮ್ಗೆ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ಆದ್ರೆ ಈ ಮೋಲ್ಡು ಅಥವಾ ಆರ್ ಸಿ ಸಿ ಅನ್ನುವಂಥ ವಿಷಯ ಬರೋದಕ್ಕಿಂತ ಮೊದಲು ಮನೆಗಳನ್ನ ಕಟ್ಟುವಾಗ, ಕಲ್ಲುಗಳಿಂದ ಮನೆಗಳನ್ನ ಕಟ್ಟುವಾಗ ಮನೆ ಗೋಡೆಗಳು ಮೂಲೆಗಳು ಸ್ಟ್ರಾಂಗ್ ಆಗಿ ನಿಲ್ಲೋದಕ್ಕೋಸ್ಕರವಾಗಿ ಮೂಲೆಯಲ್ಲಿ ಏನ್ ಮಾಡ್ತಾರೆ, ಮೂಲೆಗಲ್ಲು ಎಂಬುದಾಗಿ ಅದಕ್ಕೆ ಚಪ್ಪಡಿಗಲ್ಲು ಅಂತೇಳಿ ಒಂದು ಕಲ್ಲನ್ನಿಕ್ತಾ ಇದ್ರು. ಆ ಕಲ್ಲೇನ್ ಮಾಡ್ತಾ ಇತ್ತು, ಎರಡು ಗೋಡೆಗಳನ್ನ ಕೂಡಿಸಿ ಬೀಳದ ಹಾಗೆ, ಬಿರುಕು ಬಾರದ ಹಾಗೆ ಕೂಡಿಸಿ ಭದ್ರವಾಗಿ ಇಡುವಂತ ಕಲ್ಲು ಮೂಲೆಗಲ್ಲಾಗಿರ್ತದೆ. ಈಗ ದೇವರು ಹೇಳ್ತಾನೆ, ಯಾವುದು ತಿರಸ್ಕರಿಸಲ್ಪಡ್ತದೋ ಅದನ್ನ ದೇವರು ಮುಖ್ಯವಾದ ಮೂಲೆಗಲ್ಲಾಗಿ ಮಾಡ್ತಾನಂತೆ. ಮನುಷ್ಯನ ದೃಷ್ಟಿಯಲ್ಲಿ ತಿರಸ್ಕಾರಕ್ಕೆ ಕಾರಣ ಇರಬಹುದು, ಆದ್ರೆ ದೇವರು ಒಬ್ಬನನ್ನ ಮೂಲೆಗಲ್ ಮಾಡ್ಬೇಕಂದ್ರೆ ಕಾರಣ ಬೇಕಾಗಿಲ್ಲ, ದೇವರಿದ್ರೆ ಸಾಕು. ನಾನು ಮತ್ತೆ ರಿಪೀಟ್ ಮಾಡ್ತೇನೆ ನಿಮಗೆ, ಒಬ್ಬನು ಮನೆ ಮನುಷ್ಯನನ್ನ ತಿರಸ್ಕರಿಸಲಿಕ್ಕೆ ಕಾರಣ ಇರಬಹುದು, ಆದ್ರೆ ದೇವರು ಒಬ್ಬನನ್ನ ಮೂಲೆಗಲ್ಲಾಗಿ ಮಾಡ್ಬೇಕಂದ್ರೆ ಕಾರಣ ಬೇಕಾಗಿಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಸೇಫನ್ ಲೈಫನ್ನು ನೋಡ್ರಿ. ಯೋಸೇಫನು ಅಂದಿನ ಕಾಲಕ್ಕೆ ಆ ಮನೆಗೆ ಮೂಲೆಗಲ್ಲಾಗಬೇಕಾಂತ ಒಬ್ಬ ವ್ಯಕ್ತಿ. ಆ ಮನೆಗೆ, ಯಾಕೋಬನ ಮನೆಗೆ ಯೋಸೇಫನು ಆಶೀರ್ವಾದವಾಗಬೇಕಾದಂತ ವ್ಯಕ್ತಿ. ಆದ್ರೆ ಅವನ ಮನೆಯವರೇ ಅವನ ತಿರಸ್ಕರಿಸಿದ್ರು. ಆದ್ರೆ ತಿರಸ್ಕರಿಸಿದಂಥವನೇ ಮುಂದೆ ಒಂದಿನ ಇಸ್ರಾಯೇಲರಿಗೆ, ಇಸ್ರಾಯೇಲರಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾಕೋಬನ್ಗೂ ಯಾಕೋಬನ ಕುಟುಂಬಕ್ಕೂ ಯಾಕೋಬನ ಮಕ್ಕಳಿಗೂ ಆಹಾರ ಕೊಟ್ಟು ಪೋಷಿಸುವಂತ ಮೂಲೆಗಲ್ಲಾಗಿ ದೇವರು ಮಾಡ್ತಾನೆ. ಪ್ರಿಯ ದೇವ ಮಗುವೇ, ಮನುಷ್ಯನು ತಿರಸ್ಕರಿಸಲಿಕ್ಕೆ ಒಂದು ಕಾರಣ ಇರ್ಬೋದು, ಆದ್ರೆ ದೇವರು ಮಾತ್ರ ನಿನ್ನನ್ನು ಎತ್ತಲಿಕ್ಕೆ ಒಂದು ಉದ್ದೇಶವುಳ್ಳವನಾಗಿದ್ದಾನೆ. ನಿನ್ನನ್ನು ತಳ್ಳಲಿಕ್ಕೆ ಮನುಷ್ಯ ಒಂದು ಕಾರಣ ಉದ್ದೇಶವುಳ್ಳವನಾಗಿರ್ಬೋದು, ಆದ್ರೆ ದೇವರು ಮಾತ್ರ ನಿನ್ನನ್ನು ಎತ್ತೋದಕ್ಕೋಸ್ಕರ ಒಂದು ಶ್ರೇಷ್ಠವಾದ ಉದ್ದೇಶವುಳ್ಳವನಾಗಿದ್ದಾನೆ. ನಾವು ಹಾಗೆ ಮೋಶೆಯನ್ನು ನೋಡುವಾಗ, ಮೋಶೆಯನ್ನ ದೇವರು ಇಸ್ರಾಯೇಲರ ಮೇಲೆ ನೇಮಿಸಬೇಕೆಂಬುದಾಗಿದ್ದಾಗ ಆ ಕರುವಿಕೆಯನ್ನು ಹೊಂದಿಕೊಂಡಂತ ಮೋಶೆ ಇಸ್ರಾಯೇಲರು ನೋಡೋದಕ್ಕೋಸ್ಕರ ಹೋಗಿ ಒಬ್ಬ ಐಗುಪ್ತನನ್ನ ಒಡೆದು ಹಾಕಿ ಅವನನ್ನ ಮರಳಲ್ಲಿ ಮುಚ್ಚಿ ಆದ್ಮೇಲೆ ನೆಕ್ಸ್ಟ್ ಡೇ ಇಸ್ರಾಯೇಲರು ಇಸ್ರಾಯೇಲರೇ ಫೈಟ್ ಮಾಡ್ತಾ ಇದ್ದಾಗ, ಯಾಕಪ್ಪ ನೀವು ಸಹೋದರಲ್ವೋ, ನೀವು ಯಾಕೆ ಜಗಳ ಮಾಡ್ತೀರೆಂಬುದಾಗಿ ಅವ್ರ ಹತ್ರ ಮಾತಾಡಿದಾಗ ಅವರು ಹೇಳ್ತಾರೆ, ನಿನ್ನನ್ನು ನಮ್ಮ ಮೇಲೆ ಅಧಿಕಾರಿಯನ್ನಾಗಿ ನೇಮಿಸಿದವರು ಯಾರೆಂಬುದಾಗಿ. ದೇವರು ಇಸ್ರಾಯೇಲರಿಗೆ ಒಬ್ಬ ನಾಯಕನ ನೇಮಿಸಿದಾಗ ಆ ಜನರು ತಿರಸ್ಕರಿಸಿದ್ರು. ಇಸ್ರಾಯೇಲರು, ನೀನ್ ಯಾರು ನಮ್ಮ ನಾಯಕನು, ನೀನ್ ನಮಗೆ ನಾಯಕನಾಗಿ ನೇಮಿಸಿದವರು ಯಾರು ಎಂಬುದಾಗಿ ತಿರಸ್ಕರಿಸಿದ್ರು. ಆದ್ರೆ ಒಂದು ವಿಷಯ ನೆನಪಿಡ್ಲಿ, ಅದೇ ಮೋಶೆ ನಲವತ್ತು ವರ್ಷಗಳಾದ್ಮೇಲೆ ಅದೇ ಜನರ ಮೇಲೆ ಅದೇ ಜನರ ಮೇಲೆ ನಾಯಕನಾಗಿ ನೇಮಿಸಲ್ಪಟ್ಟ. ಅಂದ್ರೆ ತಿರಸ್ಕರಿಸೋದಕ್ಕೆ ಸಾವಿರ ಕಾರಣ, ತಿರಸ್ಕರಿಸೋದಕ್ಕೆ ಸಾಕಷ್ಟು ಜನ ಇರ್ಬೋದು, ಆದ್ರೆ ದೇವರು ಮಾತ್ರ ಅವ್ರ ಮೇಲೆ ನೇಮಿಸ ನೇಮಿಸ್ತಾನೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಯಾರನ್ನ ಆಶೀರ್ವಾದವಾಗಿಡ್ತಾನೋ, ದೇವರು ಯಾರನ್ನ ಮೂಲೆಗಲ್ಲಾಗಿ ಮಾಡಬೇಕೆಂಬುದಾಗಿದ್ದಾನೋ, ದೇವರು ಯಾರನ್ನ ಮುಖ್ಯವಾದ ವ್ಯಕ್ತಿಯನ್ನಾಗಿ ಮಾಡಬೇಕಂತಿದ್ದಾನೋ ಅವರನ್ನ ಲೋಕ ಅಸಹಿಸ್ತದೆ, ಲೋಕ ತಿರಸ್ಕರಿಸ್ತದೆ. ನಾವು ಹಾಗೆ ದಾವೀದನ ಕುರಿತು ನೋಡುವಾಗ, ದಾವೀದನು ಇಸ್ರಾಯೇಲರಿಗೆ ಶ್ರೇಷ್ಠ ನಾಯಕನಾಗಿ ನೇಮಿಸಿದಾಗ ದೇವರು ದೇವರನ್ನ ದೇವರಿಗೆ ಮೆಚ್ಚುವಂತ ಒಪ್ಪುವಂತ ಒಬ್ಬ ವ್ಯಕ್ತಿ ದಾವೀದನಾದಾಗ ಆ ದೇಶ ಅವನನ್ನು ತಿರಸ್ಕರಿಸ್ತು, ಅವನು ಬೇಡ ಎಂಬುದಾಗಿ ತಳ್ತು, ಅವನ್ನ ಕೊಲ್ಬೇಕೆಂಬುದಾಗಿ ಪ್ರಯತ್ನಿಸ್ತು. ಆದ್ರೆ ದೇವರು ಅವನನ್ನ ಆ ದೇಶಕ್ಕೆ ಶ್ರೇಷ್ಠ ಅರಸನನ್ನಾಗಿ ದೇವರು ನೇಮಿಸಿದ. ದೇವರು ದಾವೀದನನ್ನ ಶ್ರೇಷ್ಠ ಅರಸನನ್ನಾಗಿ ಇಸ್ರಾಯೇಲ್ ಜನಕ್ಕೆ ನೇಮಿಸಿದ. ಯಾವ ಜನರು ನಿನ್ನ ಅಧಿಕಾರ ಬೇಡ, ನೀನ್ ಬೇಡ ಎಂಬುದಾಗಿ ಹೇಳಿದ್ರು, ಅದೇ ಜನರು ದಾವೀದನನ್ನ ಸೇವಿಸುವಂತೆ ದೇವರು ಮಾಡಿದ. ನಿನ್ನನ್ನ ಲೋಕವೇ ತಿರಸ್ಕರಿಸ್ತಾ ಇರ್ಬೋದು, ನಿನ್ನನ್ನ ಲೋಕವೇ ಬೇಡ ಎಂಬುದಾಗಿ ತಳ್ತಾ ಇರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಸೇಫನು ಮನೆಗೆ ಆಶೀರ್ವಾದವಾಗಬೇಕಾದವನಾಗಿದ್ದಾಗ ಅವನ ಮನೆಯೇ ಅವನ್ನ ತಿರಸ್ಕರಿಸ್ತು, ಅವನ ಮನೆಯೇ ಅವನ್ನ ಹಿಂಸಿಸ್ತು, ಅವನ ಮನೆಯೇ ಅವನ್ನ ಹೊರಗಾಕ್ತು. ಆದ್ರೆ ಆ ಮನೆ ಒಂದಿನ ಕಾಪಾಡೋದಕ್ಕೋಸ್ಕರ, ಆ ಮನೆ ನಿಲ್ಲೋದಕ್ಕೋಸ್ಕರ ಅದೇ ಯೋಸೇಫನು ಮುಖ್ಯವಾದ ವ್ಯಕ್ತಿಯಾಗಿ ಮಾರ್ಪಟ್ಟ.
ಇಸ್ರಾಯೇಲ್ಯರು ಮೋಶೆಯನ್ನ ತಿರಸ್ಕರಿಸಿದ್ರು, ಆದ್ರೆ ಅದೇ ಮೋಶೆಯನ್ನ ದೇವರು ಇಸ್ರಾಯೇಲ್ಯರ ಮೇಲೆ ನೇಮಿಸಿದ. ಇಸ್ರಾಯೇಲ್ ಜನರು ದಾವೀದನನ್ನ ತಿರಸ್ಕರಿಸಿದ್ರು, ಅದೇ ವ್ಯಕ್ತಿಯನ್ನ ದಾವೀದನನ್ನ ಇಸ್ರಾಯೇಲ್ ಜನರ ಮೇಲೆ ನೇಮಿಸಿದ್ನು. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಯಾರ ಮೇಲೆ ದೇವರ ಚಿತ್ತ ಇರ್ತದೋ, ಯಾರು ದೇವರ ಆಶೀರ್ವಾದವನ್ನು ಲೋಕಕ್ಕೆ ಸಾರ್ತರೋ, ಯಾರು ಆಶೀರ್ವಾದ ಆಗಬೇಕೆಂಬುದಾಗಿದ್ದಾರೋ, ಯಾರು ದೊಡ್ಡದಾಗಿ ಬೆಳಿಬೇಕೆಂಬುದಾಗಿದ್ದಾರೋ ಅವರನ್ನ ಈ ಲೋಕ ಅಂಗೀಕರಿಸೋದಿಲ್ಲ. ಅದು ನಿನ್ನ ಮನೆ ಆಗಿರ್ಬೋದು, ನಿನ್ನ ಸ್ವಂತದವರಾಗಿರ್ಬೋದು, ನಿನ್ನ ಗಂಡ ಹೆಂಡತಿ ಮಕ್ಕಳು ತಾಯಿ ತಾಯಿ ಬಂಧು ಬಳಗ ಸ್ನೇಹ ಆತ್ಮೀಯರು ಯಾರು ಬೇಕಾದ್ರೂ ಆಗಿರ್ಬೋದು. ದೇವರಿಗಾಗಿ ಬದುಕುವಂತವರ್ನ, ದೇವರಿಗಾಗಿ ಎದ್ದೇಳುವಂತವರ್ನ, ದೇವರಿಗಾಗಿ ಆಶೀರ್ವಾದವಾಗಬೇಕಾದವರ್ನ, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು ಒಬ್ಬನ ಕುರಿತು ತನ್ನ ಆಲೋಚನೆ ಒಳಗೆ ಒಂದು ಶ್ರೇಷ್ಠ ಭವಿಷ್ಯವನ್ನ ಯಾರಿಗೋಸ್ಕರ ಇಟ್ಟಿರ್ತಾನೋ ಅವರನ್ನ ಈ ಲೋಕ ಒಪ್ಪೋದಿಲ್ಲ, ಈ ಲೋಕ ತಿರಸ್ಕರಿಸ್ತದೆ. ತಿರಸ್ಕರಿಸಿದವರನ್ನೇ ದೇವರು ಮುಖ್ಯವಾಗಿ ನಿಲ್ಲಿಸ್ತಾನೆ. ಪ್ರಿಯ ದೇವ ಮಗುವೆ, ನೀನಿವತ್ತು ತಿರಸ್ಕರಿಸಲ್ಪಡ್ತಾ ಇರೋದು ದೇವರ ಉದ್ದೇಶ ನಿನಗೇನೋ ಇದೆ. ನೀನು ತಿರಸ್ಕರಿಸಲ್ಪಡ್ತಾ ಇದೆ, ನಿನ್ನೊಳಗೆಲ್ಲ ಎಬಿಲಿಟಿ ಇದ್ರು, ನಿನ್ನೊಳಗೆಲ್ಲ ಸಾಮರ್ಥ್ಯ ಇದ್ರು, ನೀನ್ ಲೋಕದಲ್ಲಿ ತಿರಸ್ಕರಿಸಲ್ಪಡ್ತಾ ಇದ್ದೆ ಅಂದ್ರೆ ಅದರ ಅರ್ಥ ದೇವರ ಚಿತ್ತ ನಿನ್ನ ಮೇಲಿದೆ. ದೇವರು ನಿನಗೋಸ್ಕರ ದೊಡ್ಡ ಭವಿಷ್ಯವನ್ನಿಟ್ಟಿದ್ದಾನೆ, ದೊಡ್ಡ ಆಶೀರ್ವಾದ ಜೀವಿತವನ್ನಿಟ್ಟಿದ್ದಾನೆ, ತನಗಾಗಿ ಜೀವಿಸುವುದಕ್ಕಾಗಿ ನಿನ್ನ ನೇಮಿಸಿಕೊಂಡಿದ್ದಾನೆ. ಹಾಗಾಗಿ ಲೋಕ ನಿನ್ನ ತಿರಸ್ಕರಿಸ್ತದೆ. ಯಾರೆಲ್ಲ ತಿರಸ್ಕರಿಸ್ತಾರೋ ತಿರಸ್ಕರಿಸ್ಲಿಕ್ಕೆ ಬಿಡ್ರಿ, ಯಾರೆಲ್ಲ ನಿಮ್ಮನ್ನು ಅವಮಾನ ಪಡಿಸ್ತಾರೋ ಅವಮಾನ ಪಡಿಸ್ಲಿಕ್ಕೆ ಬಿಡ್ರಿ. ಯಾಕಂದ್ರೆ ನೀವೊಂದಿನ ಅವರಿಗೆ ಮುಖ್ಯವಾದ ವ್ಯಕ್ತಿಯಾಗಿ ಮಾರ್ಪಡ್ಲಿಕ್ಕಿದ್ದೀರಿ. ಯಾರು ನಿಮ್ಮನ್ನ ತಿರಸ್ಕರಿಸಿದ್ರು, ಯಾರು ನಿಮ್ಮನ್ನ ಬೇಡ ಅಂದ್ರು, ಯಾರು ನಿಮ್ಮನ್ನ ತಳ್ಳಿದ್ರು, ನೀವೇ ಅವರಿಗೆ ಮುಂದೆ ಮುಖ್ಯವಾದ ವ್ಯಕ್ತಿಗಳಾಗಿ ಆಶೀರ್ವಾದವಾಗಿ ಮಾರ್ಪಡ್ಲಿಕ್ಕಿದ್ದೀರಿ. ಹಾಗಾಗಿ ಪ್ರಿಯ ದೇವ ಮಗುವೆ, ಸೋತು ಹೋಗ್ಬೇಡ. ಯಾರು ನಿನ್ನ ನಿಂದಿಸಿದ್ರು, ಯಾರು ನಿನ್ನ ತಳ್ಳಿದ್ರು, ಯಾರು ನಿನ್ನ ಬೇಡ ಅಂದ್ರು, ಯಾರು ನಿನ್ನ ಅವಮಾನ ಪಡಿಸಿದ್ರು, ಎಲ್ಲರ ಮಧ್ಯೆ ನಿನ್ನ ಅವಮಾನಕ್ಕೆ ಒಳಗ್ ಹಾಕ್ತಾ ಇದ್ರು, ಚಿಂತೆ ಮಾಡಬೇಡ. ಇಲ್ಲ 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 ಇಲ್ಲ, ಲೋಕ ತಳ್ಳಿದ್ದನ್ನ ದೇವರು ಶ್ರೇಷ್ಠವಾಗಿಡ್ತಾನೆ. ಲೋಕ ತಳ್ಳಿದ ಪ್ರಿಯ ದೇವ ಮಗುವೇ, ಎಲ್ಲರಿಂದ ತಳ್ಳಲ್ಪಡುವಂತ ಪ್ರಿಯ ದೇವ ಮಗುವೇ, ಎಲ್ಲರಿಂದ ತಿರಸ್ಕರಿಸಲ್ಪಡುವಂತ ದೇವರ ಮಗುವೇ, ನಿನ್ನನ್ನು ಮುಖ್ಯವಾದಂತ ಮುಖ್ಯವಾದಂತ ಮೂಲೆಗಲ್ಲಾಗಿ ದೇವರು ಮಾಡ್ಲಿಕ್ಕಿದ್ದಾನೆ. ಇದನ್ನು ನೀನು, ನಿನ್ನ ಕುಟುಂಬ, ನಿನ್ನ ಸಂತತಿ, ನಿನ್ನ ವಂಶ ವಂಶ ಎಂದೆಂದಿಗೂ ಎಂದೆಂದಿಗೂ ಮರಿಲೇಬೇಡ್ರಿ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ತಂದೆ, ಅಯ್ಯ, ನಾವು ತಳ್ಳಲ್ಪಟ್ಟಾಗ, ತಿರಸ್ಕಾರಕ್ಕೊಳಗಾದಾಗ ನಾವು ಸೋತು ಹೋಗ್ತೇವೆ ದೇವರೇ. ಆದ್ರೆ ನಮ್ಮನ್ನ ಮುಖ್ಯವಾದ ಮೂಲೆಗಲ್ಲಾಗಿ ನೀನು ಮಾಡ್ತೀನಿ ಎಂಬುದಾಗಿ ಹೇಳಿದ್ಯಪ್ಪ. ನಿನ್ನ ಜನರು ನೀನು ಸಂತೈಸಿದ್ದಿ, ನಿನ್ನ ಜನರನ್ನು ನೀನು ಬಲಪಡಿಸಿದ್ದಿ, ನಿನ್ನ ಜನರನ್ನು ಆಶೀರ್ವದಿಸಿದ್ದಿ. ನೀನು ಕರ್ತನೇ ನಮ್ಮನ್ನ ಆಶೀರ್ವದಿಸಿದ್ದಿಯಪ್ಪ. ನಾವು ಜನರ ದೃಷ್ಟಿಯಲ್ಲಿ ಕನಿಷ್ಠವಾಗಿರ್ಬೋದು, ಜನರ ದೃಷ್ಟಿಯಲ್ಲಿ ಕರ್ತನಿನ ಮಕ್ಕಳು ಕನಿಷ್ಠವಾಗಿರ್ಬೋದು, ಆದ್ರೆ ನಿನ್ನ ದೃಷ್ಟಿಯಲ್ಲಿ ಶ್ರೇಷ್ಠವಾಗಿದ್ದಾರೆ. ಅದಕ್ಕಾಗಿ ಸ್ತೋತ್ರ. ಜನರ ದೃಷ್ಟಿಯಲ್ಲಿ ಕರ್ತನೆ ಯಾವ ಉದ್ದೇಶ ಇಲ್ಲದವರು ನಿನ್ನ ಮಕ್ಕಳಾಗಿರ್ಬೋದು, ಆದ್ರೆ ನಿನ್ನ ದೃಷ್ಟಿಯಲ್ಲಿ ಶ್ರೇಷ್ಠ ಉದ್ದೇಶವುಳ್ಳವರಾಗಿದ್ದಾರೆ. ಅದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳನ್ನ ಆಶೀರ್ವದಿಸು, ಬಲಪಡಿಸು, ಕೃಪೆಯುಳ್ಳ ಕರದಲ್ಲಿಟ್ಟು ನೀನು ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.